ಶಿವಮಕ, ಶಿವಮಕ.
ಏನ್ ಮಗ?
ಶಿವಮಕ, ಅದು ನಿಮ್ಮ ಕುಟುಸಿ ಮಾತಾಡಬೇಕಾಗಿತ್ತು.
ಅದೇನದು? ನನ್ ಕುಟೇನ್ ಮಾತು?
ಅಯ್ಯೋ ಶಿವಮಕ, ನನ್ನ ತಪ್ಪು ತಿಳ್ಕೊಬೇಡಿ ನೀವು. ನೋಡಿ, ನಾನು ಮಾಡಿದ ತಪ್ಪಿಗೆ ದೇವರು ಸರಿಯಾಗಿ ಶಿಕ್ಷೆ ಕೊಟ್ಟ. ನಿಜಕ್ಕೂ ನನ್ನ ಎಷ್ಟು ಆಸೆ ಮಾಡ್ತಿದ್ಲು ಜಯಲಕ್ಷ್ಮಿ, ನನ್ನ ಸ್ನೇಹಿತ ಸ್ನೇಹಿತ ಅಂತ ಅಷ್ಟು ಆಸೆ ಮಾಡ್ತಿದ್ಲು. ಇವತ್ತು ದುರ್ಬುದ್ಧಿ ಕಲ್ತಿದ್ಕೆ ಇವತ್ತು ಅವಳು ನನಗೆ ಬೋದ್ ಕಳಿಸ್ಬಿಟ್ಲು. ಬೋದ್ರು ಬೈಲಿ, ಅವಳೇನು ಬೋದ್ರೇನು ತಪ್ಪಿಲ್ಲ, ಯಾಕೆಂದ್ರೆ ನಾನು ಹತ್ತಾರು ತಪ್ಪು ಮಾಡೀನಿ, ಅದಕ್ಕೆ ಅವಳಂಗೆ ಮಾತಾಡ್ತಾಳೆ, ಪರವಾಗಿಲ್ಲ. ಹ್ಞೂ ಶಿವಮ್ಮಕ್ಕ, ನನಗೊಂದು ಸಹಾಯ ಮಾಡಬೇಕು. ನಿಜಕ್ಕೂ ಅವಳಿಗೆ ನಾನು ಅನ್ಯಾಯ ಮಾಡಿಬಿಟ್ಟೆ. ನನ್ನ ಮೇಲೆ ನಂಬಿಕೆ ಇಟ್ಟು ನನ್ನ ಕುಟ್ಟೆ ನಗ್ನಗಿತ ಮಾತಾಡಿದ್ದೆ, ನನ್ನ ತಪ್ಪು ತಿಳ್ಕೊಬಿಟ್ಟೆ. ನೋಡಿ, ನಿಮ್ದು ಅಮ್ಮ ನಿಮ್ಮಿಂದ ಒಂದು ಹೆಲ್ಪ್ ಆಗಬೇಕು ನನಗೆ. ಇದೊಂದು ಸಹಾಯ ಮಾಡಿಬಿಡಿ ಸಾಕು. ಇನ್ನೊಂದು ಸಹಾಯ ಗಂಟ್ಲು ಯಾವತ್ತೂ ನಾನು ನಿಮ್ಮ ಕಡೆ ಕೂತಿರ್ಗಿ ನೋಡೋಕ್ಕಿಲ್ಲ.
ಏನಪ್ಪ, ಏನ್ ಸಹಾಯ? ನಾನು ಏನ್ ಮಾಡಾಗಿದ್ದದು?
ಅಯ್ಯೋ ಹಂಗಲ್ಲ ಶಿವಮಕ್ಕ, ನೋಡಿ, ನಾನು ಮನೆ ಕಟ್ಟಕ್ಕೆ ಅಂದ್ಬಿಟ್ಟು ಹೊಸಿ ದುಡ್ಡು ರೆಡಿ ಮಾಡ್ಕೊಂಡಿದ್ದೆ. ಅದನ್ನ ಇವು ಮನೆ ಕಟ್ಕೊಂಡು ಜಯಲಕ್ಷ್ಮಿ ಮದುವೆ ಮಾಡ್ಕೋಬೇಕು ಅಂತ ಭಾಳ ಆಸೆ ಆಗಿದೆ.
ಓ ಸರಿ ಬಿಡು, ನೀನು ಎತ್ತಿ ಸುತ್ತಿ ಬಳಸಿ ಸುತ್ತಿ ಬಳಸಿ ಅಲ್ಲಿಗೆ ಬತ್ತೀಯಲ್ಲ ನೀನು. ಓ ನೀನು ನೋಡಿ ಚೆನ್ನಾಗಿ ಮಾತಾಡ್ತಿ ಕಣಪ್ಪ ನೀನು. ಅಲ್ಲ ಗೊತ್ತಾಕಿವ ನಿನಗೆ ಹೇಳಿಲ್ವಾ? ಒಂದ್ಸತಿ ಹೇಳಿದ್ರೆ ಅರ್ಥ ಮಾಡ್ಕೋಬೇಕು. ಏನಂಗೆ ಹೇಳಿದ್ನೇ ಹೇಳೋದು, ಹೇಳಿದ್ನೇ ಹೇಳೋದು, ಮಾತಾಡಿದ್ನೇ ಮಾತಾಡೋದು, ತರ್ಕೆಟಕ್ಕಿವ ಹುಚ್ಚು ಬರಿಕವ ನಮಗೆ. ನೀನು ನೋಡಿ ಚೆನ್ನಾಗಿ ಆಡ್ತೀಯ, ಚೆನ್ನಾಗಿ ಬುದ್ಧಿ ಕಲ್ತಿದ್ಯಾ ಬಿಡು. ಅಲ್ಲ ಅವಳಿಗೆ ಇಷ್ಟ ಇಲ್ಲ, ನಾವು ಬೇರೆ ಕಡೆ ಮದುವೆ ಮಾಡ್ತೇವೆ ಅಂದ್ರೆ ತಿರ್ಗಾ ನೀನು ಅದೇ ಮಾತು ಮಾತಾಡ್ತೀಯಲ್ಲ ನೀನು. ಅಲ್ಲ ಮದುವೆ ಮದುವೆ ಮಾಡ್ಕೊಳಕ್ಕೆ ಅವ್ನು ಮನೆ ಕಟ್ತೀನಿ ಕಟ್ತೀನಿ ಅಂತ.
ಅಯ್ಯೋ ನಾನು ತಪ್ಪು ತಿಳ್ಕೊಬೇಡಿ ಅಂತ ನಾನು ಹೇಳಿಲ್ವಾ? ನೋಡಿ, ನಾನು ಮನೆಗೆ ಕಟ್ಟಕ್ಕೆ ಅಂದ್ಬಿಟ್ಟು ದುಡ್ಡು ಜೋಡ್ಸ್ಕೊ ಬಂದಿದ್ದನಲ್ಲ, ಅದರಲ್ಲಿ ಒಂದಿಷ್ಟು ದುಡ್ಡು ಅಂತ ಕೊಡ್ತೀನಿ. ದಯವಿಟ್ಟು ಜಯಲಕ್ಷ್ಮಿ ಮದುವೆಗೆ ಬಳಸ್ಕೊಳ್ಳಿ.
ಬೇಡ ಕಣಪ್ಪ, ಬೇಡ ಬೇಡ ಬೇಡ, ಆ ಸಾವಾಸವೇ ಬೇಡ, ನೀನು ದುಡ್ಡು ಕೊಡೋದು ಬೇಡ, ನೀನು ಕಾಲು ಕಟ್ಕೊಬಿಡ್ತೀನಿ ಮಗ. ಸಿದ್ಧಾ ನೋಡು, ನಾನು ನಿಮ್ಮ ಅವ್ವನಿಗಿಂತ ಹೆಚ್ಚಾಗಿ ನಾನು ನಿನ್ನ ಆಸೆ ಮಾಡ್ತಿದ್ದೆ, ಅದನ್ನ ಇವತ್ತು ನೀನು ಕಳ್ಕೊಂಡಿದ್ದಿ, ಅದು ಯಾವತ್ತೂ ಸರಿ ಹಾಕಿಲ್ಲ. ಸರಿಯಪ್ಪ, ನೀನು ದುಡ್ಡು ಕೊಡೋದು ಬೇಡ, ಕಾಸು ಕೊಡೋದು ಬೇಡ, ಸರಿ ಅವಳ ಸುದ್ದಿಗೆ ಹೋಗ್ಬೇಡ ನೀನು, ಅಷ್ಟೇ ನಾನು ಹೇಳೋದು. ಬಡವ ನೀನು ಮಡ್ದಂಗಿರುವಂತ ನನ್ನ ಮಗಳನ್ನ ಹೆಂಗೋ ಕಷ್ಟಪಟ್ಟು ಸಾಲ ಸೋಲ ಮಾಡಿ ಮದುವೆ ಮಾಡ್ತೇನೆ ಅಪ್ಪ, ನಿಂದ ಅಮ್ಮ ಕಣಪ್ಪ, ಅವಳ ಸುದ್ದಿಗೆ ಹೋಗ್ಬೇಡ ನೀನು.
ಅಯ್ಯೋ ಶಿವಮಕ್ಕ, ನಾನು ಯಾಕೆ ಅರ್ಥ ಮಾಡ್ಕೊತಿಲ್ಲ ನೀವು? ನೋಡಿ, ನಾನು ಯಾಕೆ ಸುದ್ದಿಗೆ ಹೋಗೋಣ ಅವಳ ಸುದ್ದಿಗೆ ನಾನು ಒಯ್ಕಿಲ್ಲ ಕನಕ. ನಾನು ಹೇಳ್ತಾ ಇರೋದನ್ನ ಅರ್ಥ ಮಾಡ್ಕೊಳ್ಳಿ. ನಾನು ಹೊಸಿ ದುಡ್ಡು ಕೊಡಬೇಕು, ನನ್ನ ತಂಗಿ ಅನ್ಕೊಂಡು ನಾನು ದುಡ್ಡು ಕೊಡ್ತೀನಿ, ನೀವು ಮದುವೆಗೆ ಬಳಸ್ಕೊಳ್ಳಿ. ನೋಡಿ, ನೀವೇನಾದ್ರು ವಾಪಸ್ ಕೊಡೋದು ಬೇಡ ನನಗೆ.
ತೋರಿಸಿದ್ದ ನಾನು ದುಡ್ಡು ಅಂದ್ರೆ ಇವಮ್ಮ ಆಸೆ ಮಾಡ್ತಾಳೆ ಅಂತ ಅನ್ಕೋಬೇಡ ನೀನು. ಬೇಕಾದ್ರೆ ಹೋಗಿ ಒಬ್ಬರ ಮನೆ ಕಸ ಹಾಕ್ತೀನಿ, ಒಬ್ಬರ ಮನೆ ಪಾತ್ರೆ ಬೆಳಗ್ತೀನಿ ನಾನು, ಒಬ್ಬರ ಮನೆ ಬಟ್ಟೆ ಒಗೆದ್ಬಿಟ್ಟು ಹೆಂಗೋ ನಾನು ನನ್ನ ಮಗಳನ್ನ ನಾನು ಮದುವೆ ಮಾಡಕ್ಕೆ ಗೊತ್ತು ಅಪ್ಪ. ನಿಂದ ಅಮ್ಮ ಯಾಕನಪ್ಪ, ನೀನು ಕಾಸು ಕೊಡೋದು ಬೇಡ, ಕರಿಮಣಿ ಕೊಡೋದು ಬೇಡ, ನನ್ನ ಮಗಳು ಸುದ್ದಿಗೆ ನೀನು ಹೋಗ್ಬೇಡ ಕನ್ಸಿದ್ದ, ನಿನ್ನ ಕಾಲ್ಗಾರ ಬೀಳ್ತೀನಿ. ನನಗೆ ಅದೇ ಒಂದು ಎದುರ್ಕಾಗ್ಬಿಟ್ಟು ನನಗೆ. ಅವತ್ತು ನೋಡು ನೀನು ಹಂಗೆ ಒತ್ಕೊಂಡು ಹೋಗೋಕೆ ಅಂತ ಬಂದಿದ್ರಿ ನೀವು. ಸಂಸಿ ನಾನು ನೋಡು ಸಂಸಾಗಿಲ್ಲ, ನ್ಯಾಯ ಕೊಡಬೇಕಾಗಿತ್ತು ಲೆಕ್ಕದಲ್ಲಿ. ಏನೋ ಓಲಿ ತಿಳುವಳಿಕೆ ಕಮ್ಮಿ, ಇವತ್ತು ಅದು ದೊಡ್ಡದು ಮಾಡ್ರೆ ನಾಳೆ ದಿವಸ ನನ್ನ ಮಗಳಿಗೆ ನೋವು ಆಯ್ತದೆ ಅನ್ನೋದೊಂದು ಉದ್ದೇಶಕ್ಕೆ ನಾನು ಬಾಯ ಮುಚ್ಕೊಂಡು ನಾನು ಸುಮ್ಮನಾಗಿನಿ ಸಿದ್ದ. ಸರಿಯಾ? ನಾನು ಹೇಳ್ತೀನಿ ಕೇಳ್ಕೊಬಿಡು, ಸುಮ್ಮನೆ ನಮ್ಮ ಪಾಡ ನಮ್ಮನ್ನ ಇರಕ್ಕೆ ಬಿಟ್ಟು ಮಗ ನೀನು.
ಶಿವಮಕ್ಕ ಆಯಿತು ಕಣ್ ಶಿವಮಕ್ಕ, ನಿಮ್ದು ಅಮ್ಮ ನೀವು ನನ್ನ ತಪ್ಪು ತಿಳ್ಕೊಬೇಡಿ ನೀವು. ನನಗೂ ಅದೇ ನೋವು ನನಗೆ ಏತ್ನೆ, ನನಗೆ ನನ್ನಿಂದ ಅವಳ ಜೀವನ ಹಾಳಾಗೋದಲ್ಲ ಅನ್ನೋದು ನಾನು ಭಾಳ ಯತ್ನೆ ಮಾಡ್ಬಿಟ್ಟಿನಿ. ಆದ್ದರಿಂದ ನಾನು ಹೇಳ್ತೇನೆ ಕಣ್ ಶಿವಮಕ್ಕ, ನಿಮ್ಮ ಕಾಲ್ಗಾರೆ ಬೀಳ್ತೀನಿ. ನೋಡಿ, ನನ್ನ ಮದುವೆಗೂ ನಾನು ಬರೋಕ್ಕಿಲ್ಲ. ಈಗ ದುಡ್ಡು ಇಸ್ಕೊಳ್ಳಿ ನೀವು, ನಿಮ್ಗೆ ಯಾವ್ದು ಸಹಾಯ ಆಯ್ತದೆ. ನಾನು ಊರಲ್ಲಿ ಇರೋಕ್ಕಿಲ್ಲ, ನಾನು ಎತ್ತಾಗಾರ ಹೊಂಟೋಯ್ತೀನಿ ನಾನು. ಇಲ್ಲಿದ್ದರೆ ನನಗೆ ಆ ಲಕ್ಷ್ಮಿದೇ ಒಂಥರ ನೆನ್ಪತ್ತದೆ. ಸುಮ್ಮನೆ ಅವಳಿಗೂ ನೋವು, ನಾನು ಇರೋಕ್ಕಿಲ್ಲ ಊರಲ್ಲಿ. ನೋಡಿ, ನಾನು ಕೊಡೋ ಕಾಸು ನೀವು ಹೆಂಗೋ ಅವಳ ಮದುವೆ ಬಳಸ್ಕೊಂಡ್ರೆ ನನ್ನ ತಂಗಿ ನನ್ನ ಮದುವೆ ಮಾಡ್ದಂಗೆ ಅನಿಸ್ತದೆ ನನಗೆ. ನಾನು ಇದರಲ್ಲಿ ಯಾವುದೂ ಸ್ವಾರ್ಥನೂ ಇಲ್ಲ ನನಗೆ. ದಯವಿಟ್ಟು ನಿಮ್ಮ ಅಮ್ಮ ಬೇಡ ಅಂತ ಮಾತ್ರ ಅನ್ಬೇಡಿ ನೀವು. ಶಿವಮ್ಮಕ್ಕ, ತಗೋ ದುಡ್ಡ.
ಬೇಡ ಕನ್ಸಿದ್ದ, ಬೇಡ ಬೇಡ, ನಂಗೆ ದಮ್ಮೆ ಕಣಪ್ಪ. ನಾನು ಬುಟ್ಟಳಪ್ಪ, ನಿನ್ನ ದಮ್ಮೆ ಅವಳು ಗೊತ್ತಾದ್ರೆ ಯಾಕೆ ದುಡ್ಡು ಇಸ್ಕೊಂಡೆ ನೀನು ಅಂತ ನನಗೆ ಬೈತಾಳೆ ಮಗ. ಬೇಡ ಕಣ್ ಮಗ.
ಶಿವಮ್ಮಕ್ಕ, ನಾನು ಮಾಡಿರೋ ಕರ್ಮಕ್ಕೆ ಕರ್ಮ ತೊಳ್ಕೊಳಕ್ಕೆ ಇದು ಒಂದು ಬಿಟ್ರೆ ಇನ್ನೇನು ಅವಕಾಶ ಇಲ್ಲ ನೋಡು. ತಕೋ, ನಾನು ಎಲ್ಲರ ಜೀವನ ನಡೀತದೆ, ತಕೋ.
ತೋರ್ಸಿದ್ದ ನೀನು ಆಸೆಯಿಂದ ನೀನು ಕೆಲಸ ಮಾಡಿ ಸಂಪಾದನೆ ಮಾಡಿರೋ ದುಡ್ಡು ಸರಿಯಾ? ಮನೆ ಕಟ್ಕೊಳಕ್ಕೆ ಅಂದ್ಬಿಟ್ಟು ತಕೊಂಬ ಸಂಪಾದನೆ ಮಾಡ್ಬಿಟ್ಟು ಯಾಕೆ ನೀನು ಕೊಟ್ಟಿಯೇ? ಸುಮ್ಮನಿರು ನೀನು, ತಲೆಗೆಡ್ಸ್ಕೊಬೇಡ. ನಾನು ದುಡ್ಡೆಲ್ಲ ಹೊಂದಿಸ್ತೀನಿಯಪ್ಪ, ನಾನು ಮದುವೆ ಮಾಡ್ತೀನಿ ಅವಳನ್ನ. ಅವ್ಳ ಸುದ್ದಿಗೆ ಹೋಗ್ಬೇಡ ಅಷ್ಟೇ ಸಾಕನ್ ಮಗ. ಹೋಗು, ನಿನಗೊಂದು ಜೀವನ ಅದೇ. ಒಂದು ಹೆಣ್ಣಿಗೆ ಒಂದು ಗಂಡು, ಒಂದು ಗಂಡಿಗೆ ಒಂದು ಹೆಣ್ಣು ಅನ್ನೋದ ಬ್ರಹ್ಮ ಬರ್ದಿರ್ತಾನೆ. ಎಲ್ಲಾರೇ ಅಚ್ಚುಕಟ್ಟಾಗಿ ಒಂದು ಹೆಣ್ಣು ನೋಡ್ಕೊಂಡು ಮದುವೆ ಆಗು, ಚೆನ್ನಾಗಿರಪ್ಪ. ನೀನು ಹಾಳಾಗು ಅಂತ ನಾವು ಬಯಸಕ್ಕಿಲ್ಲ, ಚೆನ್ನಾಗಿರು ನೀನು.
ನಾನು ಹೆಂಗೋ ನಡೀತದೆ ಶಿವಮ್ಮಕ್ಕ. ನಿಮ್ದು ಅಮ್ಮಯ್ಯ ದುಡ್ಡು ತಗೊಳ್ಳಿ, ತಗೊಳ್ಳಿ ನಿಮ್ದು ಅಮ್ಮಯ್ಯ.
ಯಾಕೋ ಮನ್ಸು ಗೊತ್ತಿಲ್ಲ ಕಣ್ಮಗ. ಇವತ್ತು ನಾವು ಬಡವರೇ ಇರ್ಬೋದು, ಅದಕ್ಕೆ ಕಂಡವ್ರ ಮನೆ ಕಾಸ್ಗೆ ನಾವು ಆಸೆ ಮಾಡೋ ಜನ ಅಲ್ಲ ಕಣ್ಮಗ. ಹೇಳಿ ನೀವು ಬೇಕಾದ್ರೆ ಒಬ್ಬರ ಮನೆ ಕಸ ಹಾಕೋದಲ್ಲಿ ಸ್ವಾಭಿಮಾನದಿಂದ ಬದುಕ್ತೀನಿ ಹೊರ್ತು ಹಿಂಗೆ ಇನ್ನೊಬ್ರು ದುಡ್ಡಿಗೆ ಆಸೆ ಮಾಡೋ ಅಂತ ಹೆಂಗ್ಸು ನಾನಲ್ಲ ಮಗ. ನಿಂದ ಅಮ್ಮ ನೀನು ತಪ್ಪು ತಿಳ್ಕೊಬೇಡ ಮಗ. ಸೀದಾ ನನ್ನ ಮಾತು ಕೇಳು, ನಂಗೆ ದುಡ್ಡು ಗಿಡ್ಡು ಬೇಡಪ್ಪ, ಸರಿಯಾ? ಏನಪ್ಪ ಅಂದರೆ ಅವ್ಳು ಸುದ್ದಿಗೆ ಹೋಗ್ಬೇಡ. ಹಂಗೋ ಇವತ್ತಾರ ನಿನಗೆ ಅರ್ಥ ಆಗೋದಲ್ಲ ಒಳ್ಳೇದು ಕೆಟ್ಟದು ಅಂತ. ಸಾಕು, ಅಷ್ಟೇ ಸಾಕು ಕಣ್ಮಗ. ಎಲ್ಲಾರು ಮದುವೆ ಆಗಿ ನಿಮ್ಮದೇ ಮಗನೇ ನೀನು. ನೀನು ಹಾಳಾಲಿ, ನೀನು ಏನಾರ ಆಲಿ ಅಂತ ನಾನು ಯಾವತ್ತೂ ಬಯಸಕ್ಕಿಲ್ಲ. ಚೆನ್ನಾಗಿರು, ಹೋಗದೆ ದುಡ್ಡು ಮಡಿಕೊಂಡು ಹೋಗು. ಇರೋಗಪ್ಪ, ಇರೋಗು, ಅಚ್ಚುಕಟ್ಟಾಗಿ ಮನೆಗಿನೇ ಕಟ್ಕೊಂಡು ಚೆನ್ನಾಗಿರು. ಈಗ ನಿನ್ನ ಜೀವನ ಹಾಳಾಗ್ಲಿ ಏನಾಗಿದ್ದದ? ಇವತ್ತು ನನ್ನ ಮಗಳನ್ನ ನಾನು ಮದುವೆ ಮಾಡಿ ಕಳಿಸ್ಬಿಡ್ತೀನಿ. ನೀನು ಇಷ್ಟು ದುಡ್ಡು ಸಂಪಾದನೆ ಮಾಡಬೇಕು ಅಂದ್ರೆ ಎಷ್ಟು ದಿವಸ ಬೇಕು ಹೇಳು? ಎಷ್ಟು ದಿವಸ ಬೇಕಪ್ಪ? ಅದು ಸುಲಭವಾ? ನಿಮ್ಮ ಅವ್ವ ನಿಮ್ಮಪ್ಪ ಇದ್ದಾರ ನಿಂತು ಮಾಡಕ್ಕೆ ನಿನಗೆ? ನಿನ್ನ ತಲೆಗೆ ಎಡ್ಸ್ಕೊಬೇಡ, ನಾನು ಇವನಿ, ಸರಿಯಾ? ಅವತ್ತು ನನ್ನ ಮಗ ಅನ್ಕೊಂಡೆ ಇದ್ದಿದ್ದು, ಇವತ್ತು ಹಂಗೆ ಅನ್ಕೊಂಡಿನಿ. ಏನೋ ಕೋಪ ಹತ್ತಿತು ನೋಡು, ಜೊತೆಲಿ ಇತ್ಕೊಂಡೆಯ ನೀನು ಇವನೇ ಅರ್ಥ ಮಾಡ್ಕೊಳ್ದಾನೆ ಹಿಂಗೆಲ್ಲ ಇದು ಮಾಡೋದ್ನಲ್ಲ, ಬೇಜಾರು ಮಾಡೋದ್ನಲ್ಲ ಅನ್ನೋದೊಂದು ಮುನ್ಸಲ್ಲಿ ನಮಗೆ ಬೇಜಾರು ಬಿಟ್ರೆ ಇವತ್ತಿಗೂ ನೀನು ನನ್ನ ಮಗನಂಗೆ ಅಪ್ಪ. ಹೋಗು, ನೀನು ದುಡ್ಡು ಕೊಟ್ರೆ ನಿಂತ ನಾನು ದುಡ್ಡು ಇಸ್ಕೋಬೇಕಾ? ನಿನ್ನ ಪರಿಸ್ಥಿತಿ ಏನು ಅಂತ ಗೊತ್ತು. ವರ್ಷದಿಂದ ಕೆಲಸ ಮಾಡ್ಬಿಟ್ಟು ನೀನು ಏನು ಬೇಕಾದಂಗೆ ಲಕ್ಷ ಕಟ್ಲೆಯ ಏನು ಸಂಪಾದನೆ ಮಾಡಿಯಪ್ಪ? ನೀನು ಕೂಲಿ ಮಾಡೋನು, ನಿನ್ಗೆ ಎಲ್ಲಿ ಬಂದದ ದುಡ್ಡು? ಮಡಿಕೊ ಮಗ, ಮಡಿಕೊಂಡು ಹೋಗು, ಚೆನ್ನಾಗಿರೋಗು ನೀನು. ನಾನೇನು ಕೊಡ್ನಿಲ್ಲ ಬುಡ್ನಿಲ್ಲ ಅನ್ನಕ್ಕಿಲ್ಲ ನೀನು. ನೀನು ಕೊಡ್ಲಿ ಅಂತ ಏನಪ್ಪ ನನಗೆ ಗೊತ್ತಿಲ್ಲ ಪಾಪ ನಿನ್ನ ಕಷ್ಟ ಏನು ಅಂತ. ಏನಪ್ಪ ಅಂದರೆ ಅವಳನ್ನ ನೆಮ್ಮದಿಯಾಗಿರಕ್ಕೆ ಬಿಟ್ಬಿಡು ಅಷ್ಟೇ ಕೇಳ್ಕೊಳ್ಳೋದು, ನಾನು ಇನ್ನೇನು ಇಲ್ಲ.
ನಿಜಕ್ಕೂ ನಿಮ್ಮ ಒಳ್ಳೆತನ ನಾನು ಅರ್ಥ ಮಾಡ್ಕೊಳ್ಳಿಲ್ಲ, ನನ್ನಿಂದ ಭಾಳ ನೋವಾಗೋಯ್ತು ನಿಮಗೆ.
ಅಯ್ಯೋ ಬಿಡು ಮಗ, ಬಿಡು, ತಲೆಗೆಡ್ಸ್ಕೊಬೇಡ, ತಲೆಗೆಡ್ಸ್ಕೊಬೇಡ ಬಿಡಪ್ಪ. ದೇವರು ಒಳ್ಳೇದು ಮಾಡ್ತಾನೆ ಬಿಡು, ಹೋಗು, ಪರವಾಗಿಲ್ಲ. ನಿನಗೂ ಎಲ್ಲಾರೇ ಒಂದು ಹೆಣ್ಣು ನೋಡ್ಕೊಂಡು ಮದುವೆಯಾಗಿ ನೆಮ್ಮದಿಯಾಗಿ ಜೀವನ ಕಟ್ಕಪ್ಪ ನೀನು, ಹೋಗು ಮಗ.
ಸರಿ ಆಯಿತು, ಸಿಕ್ಕಿಲ್ಲ ಹೊಸಿನಾರು ತಗೊಳ್ಳಿ ನಿಮ್ದು ಅಮ್ಮಯ್ಯ. ನೀವು ನಿಮ್ಮ ನನ್ನ ಮದುವೆಗೂ ಬರೋಕ್ಕಿಲ್ಲ, ನಿಮ್ದು ಅಮ್ಮಯ್ಯ ತಗೊಳ್ಳಿಲ್ಲ ಅಂತ ಮಾತ್ರ ಅನ್ಬೇಡಿ. ದುಡ್ಡು ಅದೇನಂತವು ಮನೆ ಕಟ್ಕೊಳ್ಳೋಕೆ ಅಂತಲೇ ದುಡ್ಡು ಜೋಡಿಸ್ಕೊಂಡಿನಿ, ಕೊಡ್ತೀನಿ. ನಿಮ್ಮ ಕಣ್ ಮುಂದ್ಗಡೆ ಚೆನ್ನಾಗಿರ್ತೀನಿ ಶಿವಮ್ಮಕ್ಕ. ನೀವು ತಗೊಳ್ಳಿ, ನೀವು ತಗೊಳ್ಳಿಲ್ಲ ಅಂದ್ರೆ ನಂಗೆ ನಿಮ್ಮದೇ ಹಾಕಿಲ್ಲ ನನಗೆ. ನಿಜಕ್ಕೂ ನನಗೆ ಭಾಳ ನೋವಾಗೋಯ್ತದೆ.
ಅಯ್ಯೋ ಯಾಕೆ ಮಗನ ಹಿಂಗೆ ಅಡಿಯ ನೀನು? ಬೇಡ ಅಂತ ಹೇಳೋದು ಕೇಳ್ತಾ ಇಲ್ವಲ್ಲ.
ನಿಮ್ಮ ಕಾಲ್ಗಾರ ಬೀಳ್ತೀನಿ, ನೀವು ತಗೊಳ್ಳಿ ನೀವು ದುಡ್ಡ.
ಅಯ್ಯೋ ಮಗ, ಜಾಸ್ತಿ ಬೇಡ, ಹುಸಿ ಕೊಡು, ನಿನ್ಗೆ ಎಷ್ಟು ಬೇಕು ಮಡಿಕೊ ನೀನು ಸುಮ್ಮನೆ. ನೀನು ನಿನ್ಗೆ ಹೇಳ್ದ ಮಾತನ್ನ ಕೇಳಕ್ವಲ್ಲ.
ನೋಡಿ, ನಾನು ಮಡಿಕೊಂತೀನಿ, ತಗೊಳ್ಳಿ ಶಿವಮ್ಮ, ತಗೊಳ್ಳಿ. ನೋಡಿ, ನನ್ನ ತಂಗಿ ಮದುವೆಗೆ ನಾನೊಬ್ಬ ಅಣ್ಣ ಆಗಿದ್ರೆ ಅವಳ ಮದುವೆ ನಿಂತ್ಕೊಂಡ್ ಮಾಡ್ತಿತ್ತಿಲ್ವಾ? ಈಗ ತಾನೇ ಹೇಳಿದ್ರಿ ನನ್ನ ಮಗನಾಗೆ ಅಂತ. ನಾನು ಸ್ವಂತ ತಂಗಿ ಅನ್ಕೋತೀನಿ ನಾನು. ನನಗೆ ಇದರಲ್ಲಿ ಯಾವುದೇ ದುರುದ್ದೇಶ ಇಲ್ಲ. ನಾನು ಸ್ವಂತ ತಂಗಿ ಮದುವೆ ಅನ್ಕೊಂಡು ನಾನು ಕೊಡ್ತಾ ಇರೋದು ಶಿವಮ್ಮಕ್ಕ.
ನಿಮ್ದು ಅಮ್ಮಯ್ಯ ಇಲ್ಲ ಇಸ್ಕೊಳಕಿಲ್ಲ ಅಂತ ಮಾತ್ರ ಅನ್ಬೇಡಿ. ನಿಮ್ಮ ಕಣ್ಣು ಮುಂದ್ಗಡೆ ನಾನು ಮದುವೆನೂ ಆಯ್ತೀನಿ, ಮನೇನೂ ಕಟ್ಕೊಂಡು ಚೆನ್ನಾಗಿರ್ತೀನಿ ನಾನು. ತಗೊಳ್ಳಿ ನೀವು, ಮಾತು ಕೇಳಿ. ನಿಮ್ದು ಅಮ್ಮ ನೀವು ಇಸ್ಕೊಳ್ಳಿಲ್ಲ ಅಂದ್ರೆ ನಂಗೆ ಬೇಜಾರಾಗೋಯ್ತದೆ ನನಗೆ.
ಆಯಿತು ಕೊಡಪ್ಪ, ನೀನು ಖುಷಿ ಆಗಬೇಡ. ನಾನೇ ನನ್ನ ತಂಗಿ ಅಂತ ನಿನ್ನ ಬಾಯಲ್ಲಿ ಬತ್ತಲ್ಲ, ನನಗೆ ಅಷ್ಟೇ ಸಾಕು. ಕೊಡು ಆಯಿತು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.